ಇಟ್ಕೊಂಡಿಲ್ಲ ಸ್ವಾಮಿ ನೀನ್ ತಾಯಿನಾಯ್ತು ಎಂತೆಂತರ ಸ್ವಾಮಿಗಳು ಸತ್ತೋದ್ರು. ಹಲೋ ಸ್ವಾಮಿ,
ಹೇಳೋ ಕಂದ.
ತೋಲ್ಕಂದ ಇದು ನನಗೆ ಸ್ವಲ್ಪ ಕಾಲಾವಕಾಶ ಬೇಕು ಸ್ವಾಮಿ.
ಎಷ್ಟ್ ದಿವ್ಸನೋ?
ಯಾಕೋ ಜೀವಕ್ಕೆ ಅರ್ಸಿಲ್ಲ, ಮನಸ್ಸಿಗೆ ನೆಮ್ಮದಿ ಮನಸ್ಸಿಗೆ ನೆಮ್ಮದಿ ಇಲ್ಲ.
ಓ, ದೊಡ್ಡ ಹೆಂಡತಿ ತಕ ಹೋಗು ಒಂದ್ ವಾರ. ಹಲೋ,
ದೊಡ್ಡ ಇದು
ದೊಡ್ಡ ಹೆಂಡತಿ ತಕ ಹೋಗು, ದೊಡ್ಡ ಹೆಂಡತಿ ತಕೆ.
ದೊಡ್ಡ ಪತ್ರೆ ನಿಂತಿದ್ದ. ಈ ದೊಡ್ಡ ಪತ್ರೆನಾ?
ದೊಡ್ಡ ಹೆಂಡತಿ ರತ್ನಮ್ಮ
ದೊಡ್ಡ ಪತ್ರೆ
ಅಲ್ಲ, ದೊಡ್ಡ ಹೆಂಡತಿ ರತ್ನಮ್ಮ ತಕ ಹೋಗು.
ಇದಕ್ ಮಾಡ್ತಾನೆ ಬಿಡಿ ಸ್ವಾಮಿ, ಇದು ಸಂಕ್ರಾಂತಿ ಹಬ್ಬಕ್ಕೆ ಅಭಿಷೇಕ ಮಾಡಿಸ್ತೀವಲ್ಲ ಜನ್ಮಾದೇವ್ರಿಗೆ.
ಬೇಡ ಬೇಡ, ತಿಪ್ಟೂರ್ ಮೊನ್ನೆ ನೆನ್ನೆ ಹೋಗಿದ್ದಲ್ಲ ತಿಪ್ಟೂರಾಗ ರತ್ನಮ್ಮ ದೊಡ್ಡ ಹೆಂಡತಿ,
ಹ್ಞೂ ಹ್ಞೂ
ಅವ್ರ ತಕ ಹೋಗು, ನೆಮ್ಮದಿ ಸಿಗುತ್ತೆ.
ಆಯ್ತು, ಪತ್ರೆ ಪತ್ರೆ ಎಲ್ಲ ತಗೊಂಬಂದು ಅವರೇ ತರ್ತಾರೇನ ಸ್ವಾಮಿಗಳೇ?
ಇಲ್ಲ ಕೊಡುದು ನಿನ್ ಮಗ್ಳಿಗೆ, ಮಗ್ಳಿಗೆ ಹೇಳ್ತೀನಿ.
ನಿಮ್ಮ ಅಮ್ಮನ ಎಷ್ಟು ಜನ ಹುಟ್ಟಿಸ್ಕೊಂಡು ನೀನ್ ತಮ್ಮ ನಮ್ಮ ಸಂಸಾರಕ್ಕೆ ಬೆಂಕಿ ಇಕ್ತಲ್ಲ ನೀನ್ ತಮ್ಮ.
ಹೇಳೋ ಕಂದ,
ಈ ಕಾಲಾವಕಾಶ ಇಲ್ಲ ಸ್ವಾಮಿ.
ನನಗೂ ಇಲ್ಲ ಕಾಲಾವಕಾಶ, ಮಗಳು ಕೊ ಮಾತಾಡ್ಬೇಕಣ.
ಹ್ಞೂ ಆಗ್ಲೇ ಕೊಟ್ಟನಲ್ಲ ಸ್ವಾಮಿ, ಕೊಟ್ಟು ಅಲ್ಲೇ ನಿಮ್ಮ ಕೊಟ್ಟೆ ಸ್ವಾಮಿ.
ಈಗ ಕೊಡೋ,
ಸೊಳ್ಳೆ ತಾತೆ ಕಡೆ ಮನೆ ಕಣಕ್ಕೆ
ಎರಡು ಮಂತ್ರ ಹೇಳ್ಬೇಕು ಅನ್ ಕೊಡ.
ಅಮ್ಮರಿಗೆ ಹೇಳ್ತೀರಾ ಸ್ವಾಮಿ ಮಂತ್ರ, ಇದು ಪನ್ ಮಂತ್ರ ಅಮ್ಮಗೆ ಅಂತ ನೋಡಿ ಒಂದು ತಾಯಿನ ಅಕ್ಕಿ ಈಗ ತಿಂದು ಕೊಡ್ತಾನೆ, ಅವರೇ ತಂದು ಕೊಡ್ತಾರೆ, ಅವರೇ ಕಾಳು ಅವರೇ ಕಾಳು. ಹ್ಮ್ ಹ್ಮ್ ತಾಯಿನ ಅಕ್ಕಿ ಆಯ
ಕಂದ,
ಕಾಲಾವಕಾಶ ಇಲ್ಲ ಸ್ವಾಮಿ.
ನಮಗೂ ಕಾಲಾವಕಾಶ ಇಲ್ಲ, ಟೈಮ್ ಇಲ್ಲ, ಕೊಡು ಮಗಳಿಗೆ ಫೋನು.
ಹಾ ನಿಮ್ಮ ಆಫ್ ಮಾಡ್ತೀನಿ ಸ್ವಾಮಿ.
ಏನಿ ಈ ವನವಾಸವೋ ಇದು ಯಾರು ಏನಿ ವನವಾಸವೋ ಏನಿ ಈ ಆಚಾರವೋ ಏನಿಗೆ ಪರಿ ಬಂದಿತು ಅಂತ ಇದು ಹಿಂಗಾಗೋತ್ ನನ್ ಕತೆ. ಯಾವ್ದು ಯಾವ್ದೋ ನಾಟಕದಾಗ ಕೇಳಿದ್ನಿ ಹಾಡು. ಹ್ಮ್
ಹಲೋ
ಯಾರು ಯಾರು
ಹಲೋ ದೊಡ್ಡಪ್ಪ,
ಫೋನ್ ಎತ್ತಲೇ ಇದಲ್ವ? ಯಾರು ಫೋನ್ ಮಾಡಿರಲ್ಲ, ಎತ್ತದಲ್ವ ಮಗ ಆಗ್ಲೇನೆ? ಹಾ ಹಲೋ, ಯಾರು ಹೇಳಿ? ಹಾ ಓ
ದೊಡ್ಡಪ್ಪ ಹಂಗೆ ಬುಗುನಳ್ಳಿಗೆ ಬರ್ಬೇಕಾರೆ ಅರ್ಧ ಚಿತ್ರಾನ್ನ ತಗೋ, ಒಂದ್ ಇಡ್ಲಿ ತಗೋ, ಒಂದ್ ವಡೆ ತಗೋ, ಹಂಗೆ ಬಿಸ್ಲೇರಿ ಅರ್ಧ ಬಾಟ್ಲು ನೀರ್ ತಗೋ.
ಹಾ
ಬರ್ಬೇಕಾರೆ ಹಂಗೆ ಗಾಡಿ ಫುಲ್ ಪೆಟ್ರೋಲ್ ಹಾಕ್ಸ್ಕೊಂಡು ಬರ್ಬೇಕಾರೆ ಒಂದ್ ಮಾವಿನಕಾಯಿ ತಗೊಂಡು ಚಿಕ್ ಅರ್ಧ ಕೆಜಿ ಕಿತ್ಲೆಹಣ್ಣು ತಗೋ, ಒಂದ್ ಕೆಜಿ ಬಾಳೆಹಣ್ಣು ತಗೋ.
ಹಾ
ಹಾ, ಬರ್ಬೇಕಾರೆ ಹಂಗೆ ತಗೊಂಡು ಮಾರಿ ಆಮೇಲೆ ಮ್ಯಾರಿಗೋಲ್ಡ್ ಬಿಸ್ಕೆಟ್ ತಗೋ, ಆಮೇಲೆ ಕ್ರ್ಯಾಕ್ ಜಾಕ್ ಬಿಸ್ಕೆಟ್ ತಗೋ.
ಹಾ ಹಾ
ತಗೊಂಡು ಬರ್ಬೇಕಾರೆ ಹಂಗೆ ಮಂತಕ್ ಬಾ. ಮಂತಕ್ ಬಂದು ಇಡ್ಲಿ ತಿಂತೀನಿ ಫಸ್ಟು, ಆಮೇಲೆ ಚಿತ್ರಾನ್ನ ತಿಂತೀನಿ, ಆಮೇಲೆ ಪೂರಿ ತಿಂತೀನಿ, ಆಮೇಲೆ ಕ್ರ್ಯಾಕ್ ಜಾಕ್ ಬಿಸ್ಕೆಟ್ ತಿಂತೀನಿ, ಹಾ ಆಮೇಲೆ ಪಲಾವ್ ತಿಂತೀನಿ.
ಹಾ ಏನ್ ಪರಿಸ್ಥಿತಿ ಬಂತು?
ದೊಡ್ಡಪ್ಪ
ಹ್ಮ್
ಹಾಲ್ ಕರ್ದ ಹಾಲೆ.
ಹಾಗೆ ಇನ್ನೇನ್ರ ಕರಿಯಕ್ ಹೋಗೋಣ? ಆ ದನಿಲ್ಲ, ಕರಿಲ್ಲ, ಮ್ಯಾಕಿಲ್ಲ, ಕುರಿ ಇಲ್ಲ, ಏನ್ರ ಕರಿಯಕ್ ಹೋಗೋಣ? ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ನೋಡಿ ಬೆಳಗಡಿಗೆ ಫೋಟೋನು ನೋಡಿರಲ್ಲ.
ನರಸಿಂಹಣ್ಣ, ನರಸಿಂಹಣ್ಣ, ನಮ್ಮ ಮನೆಗೆ ಉಪ್ಪಿಟ್ಟು ಮಾಡೋರ್ನ ತಿನ್ನಲ್ಲ ಕಣ್ಣ.
ಓ ಆ
ನಮ್ಮ ಮನೆಗೆ ಉಪ್ಪಿಟ್ಟು ಮಾಡೋರ ನಾನು ತಿನ್ನಲ್ಲ.
ಅದಕ್ಕೆ ಓಡಾಡ್ತಾ ಇದೀಯಾ
ಹ್ಞೂ ಹ್ಞೂ ಹ್ಞೂ
ಯಾಕೆ?
ನೀನ್ ನನ್ಗೇನ ಕೊಡ್ಸು ಬಿರಿಯಾನಿ.
ಹೇಳ್ಕೊಂಡು ಹೋಗ್ತಾ ಇದ್ರೆ ನಂದು ಇದು ಅವ್ರದ್ದು ಊರ್ ದಾಖಲಾದಂಗ ಆಗುತ್ತೆ ನಂದು ಶರೀರ.
ನೀನು ದೊಡ್ಡಪ್ಪ ಹಂಗ ಮಾಡ್ಬೇಕಾರೆ ಇದ್ ಮಾಡ್ಕೊಂಡು ಹೋಗ್ಬೇಕಾರೆ ಆ ದೊಡ್ಡಪ್ಪ ಬಂತು, ಆಮೇಲೆ ಅಪ್ಪ ಬೈತು, ಆ ಅಪ್ಪ ಬೈತು, ಆಮೇಲೆ ದೊಡ್ಡಪ್ಪ ಹೋಯ್ತು, ಆಮೇಲೆ ದೊಡ್ಡಪ್ಪ ಬಂತು, ಅಮ್ಮ ಬೈತು, ಆಮೇಲೆ ಅಮ್ಮ ಹೋಯ್ತು, ನೀನ್ ಬಂದೆ, ನೀನ್ ಬಂದೆ, ಆಮೇಲೆ ದೊಡ್ಡಪ್ಪ ಹೋಯ್ತು, ದೊಡ್ಡಪ್ಪ ಹೋದ್ಮೇಲೆ ಅಪ್ಪ ಬಂತು.
ಓ ಓ ಯಾರನ್ನ ಬರ್ಲಿ ಯಾರನ್ನ ಹೋಗ್ಲಿ ಯಾರು ಅಂತ
ಹಲೋ
ಯಾರು ಯಾರು
ಹಲೋ ದೊಡ್ಡಪ್ಪ.
ಫೋನ್ ಎತ್ತಲೇ ಇದಲ್ಲ, ಯಾರು ಫೋನ್ ಮಾಡಿರಲ್ಲ, ಎತ್ತದಲ್ಲ ಮಗ ಆಗ್ಲೇನೆ. ಹಾ ಹಲೋ ಯಾರು ಹೇಳಿ?